Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಮಾತೃದೇವೋಭವ. ಪ್ರೇಕ್ಷಕರೇ, ನಾವು ಏಪ್ರಿಲ್ ತಿಂಗಳ ಭವಿಷ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಏಪ್ರಿಲಲ್ಲಿ ಗ್ರಹಗಳ ಸಂಚಾರ ಯಾವ ಥರ ಇದೆ, ಇದು ಗೋಚಾರ ಫಲ, ನಿಮ್ಮ ಮೂಲ ಜಾತಕದ ಫಲಗಳು ಯಾವತ್ತೂ ಅಲ್ಲ ಇದು. ಮತ್ತು ಯಾರಿಗೆ ಡೇಟ್ ಆಫ್ ಬರ್ತ್ ಇಲ್ವೋ, ಯಾರಿಗೆ ನಕ್ಷತ್ರ ಗೊತ್ತಿಲ್ವೋ ಅವರು ನಿಮ್ಮ ಹತ್ರದ ಜ್ಯೋತಿಷ್ ಹತ್ರ ಹೋಗಿ ನಿಮ್ಮ ನಕ್ಷತ್ರವನ್ನು ತಿಳ್ಕೊಳ್ಳಿ. ಸಾಕಷ್ಟು ಜನ ದೂರ ದೂರ ಪ್ಲೇಸಸ್ಸಿಂದ ನಮಗೆ ಫೋನ್ ಮಾಡ್ತಾ ಇರ್ತಾರೆ. ನೀವು ಎಲ್ಲೋ ದೂರ ಇರ್ತಕ್ಕಂಥ ಅಸ್ಟ್ರಾಲಜರ್ಸನ್ನು ಹುಡ್ಕೊಂಡು ಹೋಗಿ ದುಡ್ಡು ಖರ್ಚು ಮಾಡ್ಕೊಳ್ಳೋ ಬದಲು ನಿಮ್ಮ ಹತ್ರದಲ್ಲೇ ಸಾಕಷ್ಟು ವಿದ್ವಾಂಸರಿದ್ದಾರೆ, ಅವ್ರ ಹತ್ರ ಪರಿಷ್ಕಾರಗಳನ್ನು ತಿಳ್ಕೊಳ್ಳಿ. ಮನುಷ್ಯನ ಮೇಲೆ ನಾಲ್ಕು ಶಕ್ತಿಗಳು ಯಾವತ್ತೂ ಕೂಡ ಮುಖ್ಯವಾಗಿರುತ್ತೆ. ಒಂದು ಗ್ರಹಬಲ, ನಮಗಿರ್ತಕ್ಕಂಥ ಟೈಮು, ಏನು ದಶಾಭುಕ್ತಿಗಳು ನಡೀತಾ ಇದೆ, ಗೋಚಾರದಲ್ಲಿ ಗುರು ನವಗ್ರಹಗಳು ಎಲ್ಲಿದ್ದಾವೆ, ಇದು ಗ್ರಹಬಲ. ಇನ್ನೊಂದು ನಾಮಬಲ, ನಮ್ಮ ಹೆಸರು ಜ್ಯೋತಿಷದ ಪ್ರಕಾರ ಇದೆಯಾ ಇಲ್ಲವೋ, ಅಥವಾ ಸಂಖ್ಯಾಶಾಸ್ತ್ರದಲ್ಲಿ ನಮ್ಮ ಹೆಸರು ಇದೆಯಾ ಇಲ್ಲವೋ. ಒಂದು ವೇಳೆ ಹೆಸರು ಕೂಡ ನಮ್ಗೆ ಅನುಕೂಲವಾಗಿದ್ದರೆ ನಾವು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತೀವಿ. This is called ನಾಮಬಲ. ಇನ್ನೊಂದು ಸ್ಥಾನಬಲ, ನಾವಿರ್ತಕ್ಕಂಥ ಜಾಗ, ಆಫೀಸು, ಮನೆ ಅಥವಾ ಯಾವುದೇ ನಾವಿರ್ತಕ್ಕಂಥ ಜಾಗ ಮುಖ್ಯ. ಅದು ಹೊಲ ಗದ್ದೆ ಕೂಡ ಆಗ್ಬೋದು. ಪೂರ್ವದಲ್ಲಿ ಏನಿದೆ, ದಕ್ಷಿಣದಲ್ಲಿ ಏನಿದೆ, ಉತ್ತರದಲ್ಲಿ ಏನಿದೆ, ಈ ಥರ ಯಾವ್ಯಾವ ಡೈರೆಕ್ಷನಲ್ಲಿ ಏನೇನಿದೆ, ಮನೆ ಹೊರಗಡೆ ಹೆಂಗಿದೆ, ಒಳಗಡೆ ಹೆಂಗಿದೆ, ಇದು ವಾಸ್ತು ಪ್ರಕಾರ ಇದೆಯಾ ಇಲ್ವೋ. ನಮ್ಮ ಮನೆಯಲ್ಲಿ ವಾಸ್ತು ಇಲ್ಲ ಅಂದರೂ ಕೂಡ ನಮ್ಗೆ ಅನಾನುಕೂಲಗಳು ಬರ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆಗಳು ಬರುತ್ತೆ, ಆರ್ಥಿಕ ನಷ್ಟಗಳಾಗ್ತಾ ಇರುತ್ತೆ. ಇದರಿಂದ ನಾವು ಆಚೆ ಬರಬೇಕಂದ್ರೆ ನಿಪುಣರಾಗಿರ್ತಕ್ಕಂಥ ವಾಸ್ತು ಸ್ಪೆಷಲಿಸ್ಟನ್ನು ನಿಮ್ಮ ಮನೆ ಹತ್ರ ಕರ್ಕೊಂಡೋಗಿ, ಅಥವಾ ಪ್ಲ್ಯಾನ್ ಕಟ್ಟುವಾಗ ಒಂದು ವಾಸ್ತು ಸ್ಪೆಷಲಿಸ್ಟ್ ಹತ್ರ ತೋರಿಸಿ ಮನೆ ಕಟ್ಟಿದರೆ ಅನುಕೂಲಗಳು ಜಾಸ್ತಿ ಆಗುತ್ತೆ. ಇದು ಸ್ಥಾನಬಲ. ಫೈನಲ್ ಆಗಿ ದೈವಬಲ. ನಾವು ದಾನಿಗಳ, ಜಿಪುಣರ, ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀವ, ತೊಂದರೆ ಮಾಡ್ತೀವ, ಅಣ್ಣ ತಮ್ಮಂದ್ರನ್ನ ಪ್ರೀತಿಸ್ತೀವ, ತಂದೆ ತಾಯಿ ನಾವು ನೋಡ್ಕೊಳ್ತಾ ಇದ್ದೀವ, ಇವೆಲ್ಲ ಸೇರಿ ಒಂದು ದೈವಶಕ್ತಿಯಾಗಿ ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಮತ್ತು ಕರ್ಮಫಲ ಅನ್ನೋದು ಯಾವಾಗಲೂ ಕೂಡ ಹಿಂದಿನ ಜನ್ಮಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಯಥಾವತ್ತಾಗಿ ನಾವು ಈ ಈ ಜನ್ಮದಲ್ಲಿ ನಾವು ಒಳ್ಳೆಯವರಾಗಿದ್ದೀವಿ, ಒಳ್ಳೆಯದೇ ಮಾಡ್ತಾ ಇದ್ದೀವಿ, ನಮ್ಮ ಕಷ್ಟಗಳು ಬರಬಾರ್ದು ಅಂತ ಅಂದ್ಕೊಳ್ಳೋದು ತಪ್ಪು. ಯಾಕಂದರೆ ಕರ್ಮ ಅನ್ನೋದು ನಮ್ಮನ್ನು ಯಾವಾಗಲೂ ಹುಡ್ಕೊಂಡು ಬರ್ತಾ ಇರುತ್ತೆ, ನಾವು ಎಲ್ಲಿದ್ದರೂ ಹುಡ್ಕೊಂಡು ಬರ್ತಾ ಇರುತ್ತೆ. ಆ ಟೈಮ್ಗೆ ನಮಗೆ ಅಶುಭ ಮತ್ತು ಶುಭ ಫಲಗಳು ನಿರಂತರವಾಗಿ ಗೋಚಾರ ಆಗ್ತಾ ಇರುತ್ತೆ. ಸರಿ, ಹಾಗಾದರೆ ಮೀನ ರಾಶಿ ಬಗ್ಗೆ ಮಾತಾಡೋಣ ಬನ್ನಿ. ಮೀನ ರಾಶಿಗೆ ಶುಭ ಮತ್ತು ಅಶುಭ ಫಲಗಳಿದೆ. ರಾಶಿಯಲ್ಲಿ ಶುಕ್ರ ಉಚ್ಚನಾಗಿದ್ದಾನೆ, ಎಕ್ಸಲೆಂಟ್. ಮತ್ತು ಗುರು ಶುಕ್ರ ಪರಿವರ್ತನೆ ಇದೆ, that is also good. ಒಂದು ಪರಿವರ್ತನೆ, ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಕ್ಕಂಥ ಸಮಯ. ಯಾಕಂದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ರಾಶಿಗೆ ಶನಿ ಭಗವಾನ್ ಎಂಟ್ರಿ ಕೊಟ್ಟಿದ್ದಾರೆ.
ಏಳುವರೆ ಶನಿಕಾಟ ಮಧ್ಯಭಾಗ, ಯಾವಾಗಲೂ ಕೂಡ ಮಧ್ಯಭಾಗದಲ್ಲಿ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿರಬೇಕು. ಖರ್ಚು ವೆಚ್ಚಗಳು ಬ್ಯಾಲೆನ್ಸ್ ಮಾಡಬೇಕು, ಅನವಶ್ಯಕವಾಗಿ ದುಡ್ಡು ವೇಸ್ಟ್ ಮಾಡಬಾರ್ದು. ಶುಕ್ರ ರಾಶಿಯಲ್ಲಿರೋದು, ಬುಧ ರಾಶಿಯಲ್ಲಿರೋದ್ರಿಂದ ಪ್ರಯತ್ನದ ಜಯ. ಸಂಸಾರದಲ್ಲಿ ಸಣ್ಣ ಪುಟ್ಟ ತೊಡಕು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು. ಏಳನೇ ಮನೆಯಲ್ಲಿ ಇರ್ತಕ್ಕಂಥ ಕೇತು ವಿಘ್ನಗಳು ಕೊಡ್ತಾ ಇರ್ತಾನೆ. ನಿಮ್ಮ ಪ್ರಯತ್ನಗಳನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ರಯಾಣಕ್ಕೆ ಶುಭ ಸಮಯ, ಅಶುಭ ಸಮಯ ಕೂಡ ನೋಡೋದು ಒಳ್ಳೆಯದು. ದಿನನಿತ್ಯದ ಕಾರ್ಯಕ್ರಮಗಳಿಗೆ ನೀವು ನೋಡೋದು ಬೇಕಾಗಿಲ್ಲ. ಫ್ಲೈಟಲ್ಲಿ ಜರ್ನಿ ಮಾಡ್ತಕ್ಕಂಥವ್ರು, ಟ್ರೈನಲ್ಲಿ ಜರ್ನಿ ಮಾಡ್ತಕ್ಕಂಥವ್ರು, ನೀವು ಡೇಟ್ ಬುಕ್ ಮಾಡಿಕೊಳ್ಳುವಾಗ ಎಸ್ಪೆಷಲಿ ಮೀನ ರಾಶಿಯವರು ಕೇತು ಏಳನೇ ಮನೆಯಲ್ಲಿರೋ ಇರೋ ಟೈಮಲ್ಲಿ ಕೇರ್ಫುಲ್ ಆಗಿರಬೇಕು. ಮತ್ತು ನಿಮಗೆ ಗು ಗುರು ಮೂರನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಸ್ಟ್ರೆಸ್ಸು, ಟೆನ್ಷನ್ ಇರುತ್ತೆ. ಹದಿನಾಲ್ಕನೇ ತಾರೀಕು, ಏಪ್ರಿಲ್ ಹದಿನಾಲ್ಕನೇ ತಾರೀಕು ಸೂರ್ಯ ಭಗವಾನರು ನಿಮಗೆ ಧನರಾಶಿಗೆ ಎಂಟ್ರಿ ಆಗ್ತಾ ಇದ್ದಾರೆ. ವಾಕ್ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಸೂರ್ಯ ಭಗವಾನರು ಉಚ್ಚನಾಗ್ತಾ ಇದ್ದಾರೆ. ಅದರಿಂದ ಪೊಲಿಟಿಕಲ್ ಇನ್ಫ್ಲೂಯೆನ್ಸು ಅಥವಾ ಸಮಾಜದಲ್ಲಿ ಗೌರವ, ಮರ್ಯಾದೆ ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ನಿಮಗೆ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿರ್ತಕ್ಕಂಥ ಕುಜ ಭಗವಾನರು ಏಪ್ರಿಲ್ ಮೂರನೇ ತಾರೀಕು ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ನಿಮಗೆ ಅನುಕೂಲವನ್ನೇ ಮಾಡಿಕೊಡ್ತಾ ಇದ್ದಾರೆ. ಕುಜ ಕೂಡ ನಿಮಗೆ ಫೇವರಬಲ್ ಆಗಿದ್ದಾರೆ. ನಿಮ್ಮ ಮಕ್ಕಳು ಕೂಡ ಜಯ ಸಿಗ್ತಕ್ಕಂಥ ಸಮಯ. ನೀಚರಾಗಿದ್ದರೂ ಕೂಡ ನೀಚಭಂಗ ರಾಜಯೋಗ ಇದೆ. ಶುಕ್ರ ರಾಶಿಯಲ್ಲಿದ್ದಾರೆ. ಓವರಾಲ್ ಆಗಿ ತುಂಬ ಚೆನ್ನಾಗಿದೆ. ಪ್ರಯತ್ನ ಫಿಫ್ಟಿ ಫಿಫ್ಟಿ ಆಗಿರೋದ್ರಿಂದ ಸ್ವಲ್ಪ ಪ್ರಯತ್ನ. ಗಣೇಶನ ಆರಾಧನೆ ಮಾಡಿ, ಗಣೇಶ ಸಂಕಷ್ಟಹರ ಚತುರ್ಥಿಯನ್ನು ಆರಾಧನೆ ಮಾಡಿ. ನಿಮ್ಮ ರಾಶಿಗೆ ಮುಖ್ಯವಾಗಿ ಗುರು ಅಧಿಪತಿ ಆಗಿರೋದ್ರಿಂದ ಮಂತ್ರಾಲಯಕ್ಕೊಮ್ಮೆ ಭೇಟಿ ಕೊಡಿ. ಮೇ ನಂತರ ಗುರು ಅನುಕೂಲವಾಗ್ತಾ ಇದ್ದಾರೆ. ಅದರ ಒಳಗಡೆ ಒಂದು ಸರ್ತಿ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ಜೊತೆಗೆ ಸೂರ್ಯ ನಮಸ್ಕಾರ ಪ್ರತಿನಿತ್ಯ ಮಾಡಿ. ಎರಡನೇ ಮನೆಯಲ್ಲಿ ಸೂರ್ಯ ಭಗವಾನರಿದ್ದಾರೆ. ಹನುಮಾನ್ ಚಾಲೀಸ ಬಿಡಬಾರ್ದು. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ ಎಷ್ಟು ಸರ್ತಿ, ಅಟ್ಲೀಸ್ಟ್ ದಿನಕ್ಕೆ ಹನ್ನೊಂದು ಸರ್ತಿ ಹೇಳ್ಕೊಂಡಿದ್ರೆ ತುಂಬ ಒಳ್ಳೆಯದು. ಹನುಮಾನ್ ದಂಡಕ ಆಗ್ಬೋದು, ಹನುಮಾನ್ ಚಾಲೀಸ ಆಗ್ಬೋದು, ಅಥವಾ ಶನಿದೇವರದ್ದು ಒಂದು ಸಣ್ಣ ಮಂತ್ರ ತಗೊಂಡು ಓಂ ಶಂ ಶನೈಶ್ವರಾಯ ನಮಃ, ಓಂ ಶಂ ಶನೈಶ್ವರಾಯ ನಮಃ ಹೇಳ್ಕೊಳ್ಳಿ. ರಾಹು ಭಗವಾನರು ರಾಶಿಯಲ್ಲಿದ್ದರೆ ಸ್ವಲ್ಪ ಟೆನ್ಷನ್ ಕೊಡ್ತಾರೆ. ಪಾಪಗ್ರಹ ಲಗ್ನದಲ್ಲಿರೋದು ಅಷ್ಟು ಶ್ರೇಯಸ್ಸೇನಲ್ಲ, ಅಥವಾ ರಾಶಿಯಲ್ಲಿರೋದು ಸ್ವಲ್ಪ ಟೆನ್ಷನ್ ಕೊಡ್ತಾರೆ. ಅದರಿಂದ ಗರುಡ ದಂಡಕವನ್ನು ಓದಿ, ಅದು ಸ್ಟ್ರೆಸ್ ರಿಲೀಫ್ ಕೊಡುತ್ತೆ. ಸ್ವಲ್ಪ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ಸ್ವಲ್ಪ ಚಂಚಲ ಮನಸ್ಸದವ್ರು ನೀವು, ಸ್ವಲ್ಪ ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಿ. ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾರಾದರೂ ಹೊಗಳಿದಾರ ಅಂತೇಳಿ ನೀವು ಸ್ವಲ್ಪ ದಯಾಮಯರು, ದಾನ ಧರ್ಮಗಳು ಹೆಚ್ಚಾಗಿ ಮಾಡಿಕೊಂಡು ನಿಮ್ಗೆ ಇಲ್ಲದೇ ಇರೋವಷ್ಟು ಲೆವೆಲ್ಗೆ ನೀವು ದಾನ ಧರ್ಮಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ.
ಅಂತ ಹೇಳ್ತಾ ಈ ತಿಂಗಳ ಏಪ್ರಿಲ್ ಮಂತಿನ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. Thank you very much. Thank you.